ಸಖಿಗೊಂದನ ಅಪ್ಸೆಟ್ ಆಗ್ಬಿಟ್ಟಿನಿ ನಾನು. ಶಕಿ ಶಕಿಗೆ ಭಾಳ ಸುಸ್ತಾಗ್ತೈತೆ ನನಗಿಲ್ಲೇ. ನೋಡುನು ಹೆಂಗಾಕತ್ತೆ ಅಂತ ಹೇಳಿ. ನೋ ನೋ ಈಗ ಹೇರ್ ಸ್ಟೈಲ್ ಹಿಡಿತೀನಿ ಇವತ್ತ. ವರ್ಷಕ್ಕೊಮ್ಮೆ ಸ್ನಾನ ಮಾಡ್ಬೇಕಂತ ಸಮುದ್ರದಾಗ ನಮ್ಮ ಮನೆಯವ್ರು ಹೇಳಾಕತ್ತಿದ್ರು. ನಾನು ಇದಾತು ಇವತ್ತಿಷ್ಟ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ನಾವೀಗ ವಿಜಯವಾಡದಿಂದ Visakhapatnam ಕ್ಕೆ ಬಂದ್ವಿ ಬೆಳಗ್ಗೆನ. ಇಲ್ಲೇ ಬಂದ ತಕ್ಷಣ ಒಂದು ಪುಟ್ಟದ ಗುಡಿ ಇತ್ತು, ಫ್ರೆಶ್ ಆಗಿ ಆ ಗುಡಿಗೆ ಹೋಗಿದ್ವಿ. ಆ ಪೂರ್ತಿ ಕುಟುಂಬದ ಗುಡಿ ಅದು, ಪಾರ್ವತಿ ಪರಮೇಶ್ವರ ಗಣೇಶ ಎಲ್ಲಾನು. ನನಗೆ ಆ ಗುಡಿ ಭಾಳ ಸೇರತ್ ನನಗೆ ಗುಡಿ. ಹಂಗ ಅಲ್ಲಿಂದ ನಾವು Visakhapatnam ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಇಲ್ಲಿಂದ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಫಸ್ಟ್ ಇಪ್ಪತ್ತು ಕಿಲೋಮೀಟರ್ ದೂರ ಐತೆ ಅದು. ಹಂಗಾಗಿ ದೂರ ದೂರ ಇರುವಂಥದ್ದು ಇವತ್ತೆಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಏನೇನ್ದಾವ ಅಂತೇಳಿ ನೆಕ್ಸ್ಟ್ ನಿಮಗೆಲ್ಲ ಹೇಳ್ತೇನೆ ನಾನು. ಬಸ್ ಸ್ಟ್ಯಾಂಡ್ ಒಳಗೆ ಈ ಥರ ಫಿಶ್ ಟ್ಯಾಂಕ್ ಇಟ್ಟಿದ್ರಲ್ಲಿ ಅದನ್ನ ನೋಡಿನೂ ಒಂದ್ ಸ್ವಲ್ಪ ರಿಫ್ರೆಶ್ ಆಯ್ತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome to Visakhapatnam. ಈಗ Visakhapatnamದಾಗ ಅದೀವಿ. ಬೆಳಗ್ಗೆ ನೈಟ್ ಒಂಬತ್ತುವರೆಗೆ ಟ್ರೈನ್ ಇತ್ತು, ಅದು ಡಿಲೇ ಆಗಿ ಹನ್ನೊಂದುವರೆಗೆ ಬಿಡ್ತಿ. ಹನ್ನೊಂದುವರೆಯಿಂದ ಬೆಳಗ್ಗೆ ಆರು ಗಂಟೆಗೆ ರೀಚ್ ಆದ್ವಿ. ಆರಿಂದ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಈಗ ನಾವು ದೇವಸ್ಥಾನಕ್ಕೆ ಹೊಂಟೀವಿ. ಮಿನಿ ತಿರುಪತಿ ಅಂತ ಹೇಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊಂಟೀವಿ. ಫಸ್ಟ್ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಎಲ್ಲಿ ಹೋಗೋತ ಎಲ್ಲಿ ಹೋಗ್ಬೇಕಂತ ಹೇಳಿ ನೋಡ್ ನೋಡ್ತೀವಿ. ಬಸ್ಸಿಗೆ ಹೊಂಟೀವಿ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಐತದು. ಬಸ್ಸಿಗೆ ಹೊಂಟೀವಿ ನಾವು ಇಲ್ಲಿಂದನ. ಆಮೇಲೆ ನೆಕ್ಸ್ಟ್ ಏನಂತ ನೋಡೋನು, ಏನೇನು ಅದಾವ ಇಲ್ಲೇ ಅಂತೇಳಿ. ಇಲ್ಲಿ ಎರಡು ದಿವಸ ಇರ್ಬೇಕು ಅನ್ಕೊಂಡಿವಿ. ಅಂದ್ರೆ ಎರಡು ದಿವ್ಸ ಪ್ಲ್ಯಾನ್ ಆಗೈತಿ. ನಾವು ಸಂಡೇ ನೈಟ್ನ ಹತ್ತಬೇಕು. ಇವತ್ತು ಸ್ಯಾಟರ್ಡೆ, ನಾಳೆ ಸಂಜೆ ಮುಂದೆ ಆರೂವರೆಗೆ ಐತಿ ನಮ್ಮ ಟ್ರೈನ. ಮತ್ತು ವಿಜಯವಾಡ, ವಿಜಯವಾಡದಿಂದ ಗದಗ, ಗದಗಿಂದ ಬಾಗಲಕೋಟೆ. ಮತ್ತು ನೋಡೋಣ ಈಗ ಏನೇನು ಆಕತಿ ಇವತ್ತು ಅಂತ ಹೇಳಿ. ಇಲ್ಲಿ ಏನಂದ್ರೆ ಶೆಕೆ ಭಾಳ ಆಗತೈತಿ ನಮಗೆ. ಇಲ್ಲಿ ಬಿಟ್ಟ ಊರಿಗೆ ಬರ್ಬೇಕನ್ನೋದು ಆಗೋಲ್ದು, ಯಾಕಂದ್ರೆ ರಿಸರ್ವೇಷನ್ ಇಲ್ಲಲ್ಲ ನಮಗೆ. ಅವತ್ತು ಸಂಡೇನ ಐತಿ, ನಾಳೆನ ಐತಿ. ಇವತ್ತ ಬರ್ಬೇಕಂದ್ರೂ ಆಗಂಗಿಲ್ಲ. ಸೆಕಿಗೊಂದನ ಅಪ್ಸೆಟ್ ಆಗ್ಬಿಟ್ಟಿನಿ ನಾನು. ಶೆಕಿ ಶೆಕಿಗೆ ಭಾಳ ಸುಸ್ತಾಗ್ತೈತೆ ನನಗಿಲ್ಲೇ. ನೋಡುನು ಹೆಂಗಾಕತ್ತೆ ಅಂತ ಹೇಳಿ. ನೆಕ್ಸ್ಟ್ ನಾ ನಿಮ್ಗೆ ದೇವಸ್ಥಾನದಾಗ ಭೇಟಿ ನಾನು. ಈಗ Simhapalliಗೆ ಬಂದೀವಿ. ಇದಕ್ಕಿಂತ ಹಿಂದಿನ ವಿಡಿಯೋದಾಗ ಮೂರು ಪಾರ್ಟ್ ಹಾಕಿನಿ ನಾನು. ಮೂರು ಪಾರ್ಟ್ ವಿಡಿಯೋ ನೋಡಿರ್ಲಿಲ್ಲ ಅಂದ್ರೆ ನೋಡೆ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮಗ ಜರ್ನಿ ಫುಲ್ ಅರ್ಥ ಆಕೈತಿ. ಇವಾಗ ಹದಿಮೂರು ಕಿಲೋಮೀಟರ್ ಬಂದೀವಿ. ಇನ್ನೊಂದು ಬಸ್ ಚೇಂಜ್ ಮಾಡ್ಬೇಕಂತಿಲ್ಲೇ ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರ. ಹೋಗೋಣ ನಡ್ರಿ.
ಸಿಂಹಪಲ್ಲಿಯಿಂದ ಐದು ಕಿಲೋಮೀಟರ್ ಬರಬೇಕು ಈ ದೇವಸ್ಥಾನಕ್ಕೆ. ಬರ್ಬೇಕಾದ್ರೆ ಬಸ್ ಫುಲ್ ಗೇರ್ನ್ಯಾಗ ಬರ್ತೈತಿ. ಅಷ್ಟು ಹೈಟಿಗೆ ಬಂದೀವಿ ನಾವೀಗ. ಕ್ಯೂ ಅಂತರೂ ಫುಲ್ ಐತಿ. ಕ್ಯಾಮ್ರಾ ಮೋಸ್ಟ್ಲಿ ಆಫ್ ಇರ್ಬೋದು. ದೊಡ್ಡ ದೇವಸ್ಥಾನ ಇದು. ಸುಮ್ಮ ನಿಮ್ಗೆ ಹೊರಗೆ ಅಷ್ಟ ತೋರಿಸ್ತೀನಿ ನಾನು, ಅಂಗಳ ಅಷ್ಟ ದೇವಸ್ಥಾನದ್ದು.
ಐದು ಕಿಲೋಮೀಟರ್ ಬಸ್ನ್ಯಾಗ ಗುಡ್ಡ ಏರಿ ಏರಿನ ಬಂದೀವಿ. ಫುಲ್ ಗೇರ್ನ್ಯಾಗನ ಬತ್ ಬಸ್ಸ. ಇಲ್ಲಿ ಬಂದನು ಏನ ದೇವಸ್ಥಾನಕ್ಕೆ ಹೋಗುವರೆಗೂನು ಮತ್ತೆ ಏರುದ ಏರುದ. ಆ ರೋಡ ಸೀದಾ ಇಲ್ಲ, ಫುಲ್ ಮ್ಯಾಲ್ ಗುಡ್ಡ ಏರಿದ್ರ ಗೊತ್ತೆ ಏರುದ ಏರುದ. ಹಂಗಾಗಿ ಸುಸ್ತಾಗಿ ಸ್ವಲ್ಪ ಕೂತಿದ್ವಿ ಇಲ್ಲೇ. ಕೂತ್ ಒಂದ್ ಸ್ವಲ್ಪ ರೆಸ್ಟ್ ಮಾಡೇ ಮುಂದ್ ಹೋದ್ವಿ. ಯಾಕಂದ್ರ ನಂಗೆ ಮೊದ್ಲ ಹೆಲ್ತ್ ಸರಿ ಇರ್ಲಿಲ್ಲಲ್ಲ, ಹಂಗಾಗಿ ಊಟ ಸರಿಯಾಗಿ ಮಾಡಿರ್ಲಿಲ್ಲ ನಾನು. ಏನ್ ತಿಂದ್ರು ಬರೀ ಇಡ್ಲಿ ಸ್ವಲ್ಪ ಅನ್ನ ಸಾಂಬಾರ್ ಉಂಡಿದ್ನಲ್ಲ, ಹಂಗಾಗಿ ಸ್ವಲ್ಪ ನನಗೆ ಸುಸ್ತನ ಜಾಸ್ತಿ ಆಗಿತ್ತು. ಹಂಗಾಗಿ ನನ್ನ ಸಂಬಂಧ ರೆಸ್ಟ್ ಮಾಡಿ ಮಾಡಿ ಹೋಗುದಕ್ಕಿತ್ತು ಮುಂದಕ್ಕ. ಈ ದೇವಸ್ಥಾನ ಫೇಮಸ್ ಇದು, ಮಿನಿ ತಿರುಪತಿ ಅಂತ ಹೇಳಿ ವೆಂಕಟೇಶ್ವರನ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನ ಎಲ್ಲಾನು ಅದಾವ ಇಲ್ಲೇ. ಆ ಕ್ಯಾಮ್ರಾ ಮಾತ್ರ ಅಲೌಡ್ ಇಲ್ಲ ಇಲ್ಲೇ. ಕ್ಯಾ ಇದು ಫೋನ್ ಎಲ್ಲ ನಾವು ಇಟ್ಟ ಹೋಗ್ಬೇಕು. ಹಂಗಾಗಿ ನಿಮಗೆ ಹೊರಗೆ ಎಷ್ಟು ರಶ್ ಇರತ್ತೆ ಅನ್ನೋದು ಅಷ್ಟ ತೋರಿಸ್ತೇನೆ ನಿಮಗ. ಫುಲ್ ಅದು ಕ್ಯೂ ಅಂತೂ ನೆಕ್ಸ್ಟ್ ಲೆವೆಲ್, ಅಷ್ಟು ಗದ್ಲಿರ್ತೈತಿ ಇಲ್ಲೇ. ಅದ್ರೊಳಗುನು ಇವತ್ತು ಸ್ಯಾಟರ್ಡೆ ಅಲ್ಲ, ಸ್ಯಾಟರ್ಡೆ ಸಂಡೇ ಜಾಸ್ತಿ ಗದ್ಲಿರ್ತೈತಂತ. ಆ ಅಷ್ಟ ಇಷ್ಟು ಬಿಸಿಲ ಎಷ್ಟು ಸೆಕಿ ಇದ್ರೂನು ಅಷ್ಟು ಜನ ಬರ್ತಿದ್ರಲ್ಲೇ. ಅದೇನ್ ಅಲ್ಲಿ ಅವ್ರಿಗೆಲ್ಲ ಹೊಂದಾಣಿಕೆ ಆಗಿರ್ತೈತಲ್ಲ ಅಲ್ಲಿ ವಾತಾವರಣ. ನಮಗೆಲ್ಲ ಹೊಸದ ವಾತಾವರಣ ಹಂಗ ಒಂದ್ ಸ್ವಲ್ಪ ಚೇಂಜ್ ಆಗ್ಬಿಡುತ್ತೆ ಅಲ್ಲಿ ಹೋಗಿ. ಚೇಂಜ್ ಆಗಿ ಸ್ವಲ್ಪ ಬಿಸಿಲಿಗೆ ಭಾಳ, ನಮ್ಮಲ್ಲಿ ಬಿಸಿಲು ಇರ್ತೈತಂದ್ರು ನಮ್ಗಿಂತ ಬಿಸಿಲು ಜಾಸ್ತಿ ಅಲ್ಲೇ. ಆ ಅಲ್ಲಿ ಎಷ್ಟು ಫಾರ್ಟಿ ಫೈವ್ ಡಿಗ್ರಿ ಏನೋ ಇತ್ತು ಅವತ್ತು ಬಿಸಿಲು, ಅಷ್ಟು ಬಿಸಿಲಿತ್ತು. ಆ ಈಗ ದೇವಸ್ಥಾನದ ಹೊರ ಹೊರಗೆಲ್ಲ ತೋರ್ಸಾತಿಲ್ಲ ನಿಮ್ಗೆ. ಕ್ಯೂ ನಿಂದ್ರದು ಜಾಗ ಇದೆಲ್ಲ. ಆ ಕಡೆ ಎಲ್ಲ ನಿಮ್ಗೆ ಗೇಟ್ ಕಾಣ್ಸಾಕ್ತಾವಲ್ಲ, ಅವೆಲ್ಲ ಕ್ಯೂ ನಿಂದ್ರು ಜಾಗ. ಆ ಭಾಳ ದೂರದಿಂದ ಕ್ಯೂ ಹಚ್ಬೇಕು. ಅಲ್ಲೇ ಎರಡ್ ಮೂರ್ ರೌಂಡ್ ಎರಡ್ ಮೂರ್ ರೌಂಡ್ ಹೊಡಿಬೇಕು ನಾವು, ಅಷ್ಟು ಕ್ಯೂ ಐತಿ ಅಲ್ಲೇ. ನಾವು ಬೆಳಗ್ಗೆ ಹೋದವ್ರು ಮೂರ್ ಗಂಟೆಕ ಹೊರಗ್ ಬಂದೀವಿ, ಅಷ್ಟು ಕ್ಯೂ ಐತಿ. ಆ ದೇವ್ರನ್ನ ದರ್ಶನ ಮಾಡಾಕ್ ಮಾಡ್ಸಾಕು ಆಗ್ಲಿಲ್ಲ ನನಗ. ಆ ಇಷ್ಟ ಹೊರಗ ತೋರ್ಸಿನ್ ನಿಮಗೆಲ್ಲ. ಆ ಫೋನ್ ಫೋನ ನಾವು ಕ್ಯಾಮ್ರಾ ಏನ್ ಹೋದ್ರುನು ಅಲ್ಲೇ ಇಟ್ಟು ಹೋಗ್ಬೇಕಂತ. ಹಂಗಾಗಿ ಆ ಹೊರಗಿಂದ ಇದನ್ನ ತೋರಿಸ್ತಾನ. ಆಮೇಲೆ ನಿಮ್ಗೆ ಗೋಪುರನು ತೋರಿಸ್ತಾನ. ಮ್ಯಾಲ ಮ್ಯಾಲ ಗೋಪುರ ಐತಿ, ದೇವಸ್ಥಾನದ ಗೋಪುರ ಕಾಣಿಸ್ತೈತಿ ಹೊರಗ್ ನಿತ್ರ. ಅದ ಒಂಚೂರು ತೋರ್ಸಿದ್ರ ಆತು, ದರ್ಶನ ಅಂತೂ ಮಾಡ್ಸಾಕ ಆಗ್ಲಿಲ್ಲ. ಇದು ಬಾಳ ಫೇಮಸ್ ದೇವಸ್ಥಾನ. ನಾವು Visakhapatnamದೊಳಗ ಇದೊಂದ್ ದೇವಸ್ಥಾನ ನೋಡಿದ್ವಿ. ಇವತ್ತು ನೆಕ್ಸ್ಟ್ ಇದನ್ ದೇವಸ್ಥಾನ ನೋಡ್ಕೊಂಡ್ ನಾವು ಈಗ ಹೆಂಗ್ ಗೋಪುರ ಕಾಣಿಸ್ತತ್ ನೋಡ್ರಿ ನಿಮ್ಗ್ ಮ್ಯಾಲಲ್ಲೇ, ಅದ್ ಚಿಕ್ಕದಾಗಿ ಎರಡ್ ಕಾಣಿಸ್ತಾವಲ್ಲ, ಅಷ್ಟ್ ಅಷ್ಟ್ ದೂರಿಂದನ ಅಷ್ಟು ದೂರ ನಾವು ಕ್ಯೂ ಹಚ್ಕೊಂಡನ ಹೋಗ್ಬೇಕು.
ನೆಕ್ಸ್ಟ್ ಇದನ್ನ ಮುಗಿಸ್ಕೊಂಡ್ ನಾವು ಊಟ ಮಾಡ್ಕೊಂಡ ಬೀಚಿಗೆ ಹೋಗೋ ಪ್ಲಾನ್ ಮಾಡೀವು. ರೂಮಿಗೆ ಏನು ಹೋಗ್ಲಿಲ್ಲ, ಯಾಕಂದ್ರೆ ಇಲ್ಲೇ ಸಾಕಷ್ಟು ಟೈಮ್ ಆಗಿ ಹೋತ್ ನಮ್ದು. ಮತ್ತೆ ಇಲ್ಲಿ ಸ್ಪೆಷಲ್ ಏನಂದ್ರ ಬರೇ ಸಮೋಸ ಮಾರ್ತಿರ್ತಾರ ಹೊರಗ. ಎಲ್ಲಿ ನೋಡಿದ್ರು ಬುಟ್ಟಿ ಒಳಗೆ ಸಮೋಸ ಇಟ್ಕೊಂತ ಕೂತಿರ್ತಾರು. ನಾವ್ ಒಂದ್ ಸಮೋಸಾನು ಟೇಸ್ಟ್ ನೋಡ್ಲಿಲ್ಲ, ಆ, ಯಾಕಂದ್ರ ಇಲ್ಲ ನಾ ಅಲ್ಲಿವರೆಗೂ ಹೋದ್ರುನು ಒಂದ್ ತಗೋಬೇಕಾಗಿತ್ತು ಖರೆ. ಆ ಹೆಲ್ತ್ ಸಂಬಂಧ ನಾನು ಒಂದ್ ಸಮೋಸಾನು ನಾವು ತಗೋಲೇ ಇಲ್ಲ. ರೆಸ್ಟೋರೆಂಟ್ ಒಳಗ ಊಟ ಮಾಡ್ಕೊಂಡ ನಾವೀಗ Rushikonda beach ಬಂದೀವಿ. ಫುಲ್ ರಶ್ ಇಲ್ಲಿನೂ. ಸಾಯಂಕಾಲ ಟೈಮ್ ಇದು, ನಾಲ್ಕು ಗಂಟೆ. ಆ, ಇಲ್ಲೆಲ್ಲ ಗಿಜಿ ಬಿಜಿ ಅಂತಿತ್ತು. ನಾವು ಸ್ವಲ್ಪ ಆ ಕಡೆ ಹೋಗಿದ್ವಿ ಈ ಸೈಡ. ನಾವು ಏನ್ ಹೋಗಿಲ್ಲ, ನಮ್ದು ಎಡಕಿನ ಸೈಡ ನಾವು ಸ್ವಲ್ಪ ದೂರ ಹೋದ್ವಿ. ಆ, ಇಲ್ಲಂತ್ರು ಫುಲ್ ಅಂದ್ರ ಫುಲ್ ರಶ್ ಐತಿ. ಆ, ಅಷ್ಟೇನ್ ಕಂಫರ್ಟೇಬಲ್ ಅನ್ಸಂಗಿಲ್ಲ ನಿಮಗ, ಫುಲ್ ರಶ್ ಇರ್ತೈತಿ. ಇಲ್ಲೇ ಆಫ್ರಿಕನ್ ಅವರು ಬಂದಿದ್ರು. ಆ, ನಾನು ಸೇಮ್ ಆಫ್ರಿಕನ್ ಆಫ್ರಿಕಾದವ್ರ ಜೊತೆನ ಆಗಿದ್ನಿ. ಅಲ್ಲಿ ಬಿಸಿಲಿಗೆನ ಅಷ್ಟು ಕಫ್ ಆಗಿಬಿಟ್ಟಿದ್ ನಾನು, ಟ್ಯಾನ್ ಭಾಳ ಆಗಿತ್ತು. ಸಮುದ್ರ ತೀರಕ್ಕೆ ಹೋದ್ರಂತೂ ತೀರಾ ಫುಲ್ ಟ್ಯಾನ್ ಆಗಿಬಿಡ್ತೀವಿ ನಾವು. ಆ, ನಾ ಮನಿಗ್ ಬಂದ್ರುನು ಇನ್ನ ಟ್ಯಾನ್ ಹೋಗೇ ಇಲ್ಲ ಅಂದು, ಅಷ್ಟು ಟ್ಯಾನ್ ಆಗಿಬಿಟ್ಟಿದ್ವಿ ಅಲ್ಲೇ. ಇಲ್ಲಿ ನೋಡ್ರಿ ನೀವು, ಆ ನೀರ ಅಷ್ಟ ಭಾಳ ಆಳವಾಗಿ ಇಲ್ಲಿಲ್ಲೇ, ಅಷ್ಟು ಶಾಂತವಾಗೈತಿ ಬೀಚ. ಆ ಏನು ಅಷ್ಟ ಏನೋ ರೆಡ್ ಅಲರ್ಟ್ ಅಂತಿಲ್ಲ, ಆ ತರ ಏನೂ ಇಲ್ಲಿಲ್ಲೇ. ಫುಲ್ ಶಾಂತವಾಗೇ ಐತಿ ಸಮುದ್ರ. ಆ ಆ ಕಡೆ ನೋಡ್ರಿ ಎಷ್ಟು ಗದ್ಲ ಐತಿ. ಈ ಕಡೆ ನಾವು ಬಂದೀವಲ್ಲ, ಈ ಕಡೆ ಒಂದ್ ಸ್ವಲ್ಪ ಶಾಂತ ಐತಿ. ಇಲ್ಲೇನ ನಾನು ಆ, ಅಲ್ಲಿ ಗದ್ಲ ನೋಡ್ರಿ, ನಂಗೆ ಸ್ನಾ ಅಲ್ಲಿ ಹೋಗಬಾರ ಸಮುದ್ರಕ್ಕೆ ಅನ್ಸ್ಬಿಟ್ಟಿತ್ತು. ಆ ಗದ್ಲ ಈ ಕಡೆ ಈ ಕಡೆನ್ ಬಂದೀವಲ್ಲ, ಈ ಕಡೆ ಸೈಲೆಂಟ್ ಇತ್ತು. ಹಂಗಾಗಿ ಇಲ್ಲೊಂದ್ ಚೂರ ಹೆಂಗೂ ಬಟ್ಟೆ ತಂದಿದ್ವಿ ನಾವು. ಬಟ್ಟೆ ತರನ ಇಲ್ಲಿ ಇಳ್ಕೊಂಡ ಇದು ಸ್ನಾನ ಮಾಡ್ಕೊಂಡ ಸಮುದ್ರದಾಗ ಮುಳುಗಿ ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡ ಹೋದಿವಿ.
ಮೋಡ ಹೆಂಗ್ ಕ್ಲೀನ್ ಆಗಿ ಗೊತ್ತಾಗ್ತದ ನಮ್ ಸರಿ ಇಲ್ಲಿ ನದಿ ಹೆಂಗ್ ಸರಿ ಆಗ್ತದ ಮೋಡ.
ಮಳಿ ಬರುವಂಗ ಆತು, ಮೋಡೆಲ್ಲ ಕವ್ಕೊಂಡ್ ಬಂದಿತ್ತು. ಆ, ನಮ್ಮ ಮನಿಯವ್ರು ಬ್ಯಾಡ ಲೇಟ್ ಆಕೈತೆ ಅಂತ ಹೇಳಿ ಅವ್ರು ಸಮುದ್ರಕ್ಕೆ ಇಳಿದ್ರು. ಅವ್ರು ಸ್ವಲ್ಪ ಹೊತ್ತು ಅಲ್ಲೇ ಸಮುದ್ರದಾಗನ ಸ್ವಲ್ಪ ಕೂತ್ರು ಅಲ್ಲೇನ. ಆ ಯಾಕಂದ್ರ ಸಮುದ್ರ ಜಳಕ ಮಾಡ್ಬೇಕತ್ತೆ, ವರ್ಷದಾಗ ಒಮ್ಮೆರ ಮಾಡ್ಬೇಕತ್ತ, ಉಪ್ಪು ನೀರ್ ಜಳಕ ಮಾಡ್ಬೇಕತ್ತ. ಆ, ಇನ್ನೊಂದ್ ಏನಂದ್ರ ಸಮುದ್ರದಾಗ ಇಳ್ದಾಗ ಕಣ್ಣೊಳಗೆಲ್ಲ ನೀರ್ ಹೋದು ಅಂದ್ರ ಕಣ್ಣೆಲ್ಲಾ ಉರಿತಾವು. ಆಮೇಲೆ ಟ್ಯಾನ್ ಎಲ್ಲ ಫುಲ್ ಟ್ಯಾನ್ ಆಗ್ಬಿಡ್ತೈತಿ ಬಾಡಿ ಎಲ್ಲ. ಆ ತರ ಅಲ್ಲೇ ಆ ಸಮುದ್ರದ ಬೀಚ್ ಅಂದ್ರನ ಸ್ವಲ್ಪ ಬಿಸಿಲಿತ್ತು ಅಂದ್ರ ಸ್ವಲ್ಪ ಆ ನೀರಿಗೆ ಹಂಗಾಗತೈತಿ. ಆ ಇದ್ ನೆಕ್ಸ್ಟ್ ಬ್ಯಾಗ್ ಅದು ಕಾಯ್ಕೋತ ಕೂತಿದ್ ನಾನು. ನಾನು ನೀರಿಗೆ ಇಳಿಬೇಕು, ಯಾಕಂದ್ರ ಬ್ಯಾಗ್ ಕಡೆ ಒಂದ್ ಚಿತ್ತ ಆದ್ರ ನಮಗ್ ನೀರಾಗನು ಅಲ್ಲಿ ಬಳತನ ಇರಾಕ ಆಗಂಗಿಲ್ಲ. ಹಂಗಾಗಿ ಅವ್ರು ಫಸ್ಟ್ ಮಾಡ್ಲಿ ಅಂತ ಹೇಳಿ ನಾನು ಇಲ್ಲೇ ಬ್ಯಾಗ್ ಕಾಯ್ಕೋತ ಕೂತೀನಿ.
Rushikonda ಬೀಚಿಗೆ ಬಂದೀವಿ. ಆ, Visakhapatnam ದ Rushikonda ಬೀಚಿಗೆ ಬಂದೀವಿ. ಮಸ್ತ್ ಐತಿ ಇಲ್ಲಿ ವ್ಯೂ ಅಂತೂ. ನಾಲ್ಕು ಗಂಟೆ ಆಗೈತಿ ಈಗ. ಹ್ಮ್. ನಾನು ಆ, ಸಮುದ್ರದಾಗ ಇಳಿಬೇಕು ಅನ್ಕೊಂಡಿನಿ, ನೋಡುನು ಇಳಿತೀನಿ ಇವತ್ತ. ವರ್ಷಕ್ಕೊಮ್ಮೆ ಸ್ನಾನ ಮಾಡ್ಬೇಕಂತ ಸಮುದ್ರದಾಗ ನಮ್ಮ ಮನೆಯವ್ರು ಹೇಳಾಕತ್ತಿದ್ರು. ನಾನು ಹೋಗ್ತೀನಿ ಈಗ. ಡ್ರೆಸ್ ಚೇಂಜ್ ಮಾಡ್ಕೋಬೇಕು, ನಾನು ಮಾಡ್ಕೊಂಡ ಹೋಗ್ತೀನಿ ಈಗ.
ಇವತ್ತಿನ ವಿಡಿಯೋ ಭಾಳ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗೈತಿ, ಯಾಕಂದ್ರೆ ಜಾಸ್ತಿ ಹೊತ್ತೇನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಇವತ್ತೇನು ಎರಡ ಪ್ಲೇಸ್ ಅಲ್ಲ, ಹಾಗಾಗಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಆಮೇಲೆ ದರ್ಶನ ಮಾಡ್ಸೋಕ್ಕೂ ಆಗಲಿಲ್ಲ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನಿಮ್ಗೆ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಇಷ್ಟ ಐತಿ. ಆ, ಸಮುದ್ರದ ನಾನು ಸ್ವಲ್ಪ ಹೊತ್ತು ಎಂಜಾಯ್ ಮಾಡೀನಿ.
ಬೀಚ್ನಾಗಂತೂ ಮಸ್ತ್ ಮಜಾ ಆತು. ಒಂದು ಎರಡು ಮೂರು ತಾಸು ಇಲ್ಲೇ ಇದ್ವಿ. ಈಗ ಟೈಮ್ ಏಳಾಗೈತಿ, ರೂಮ್ ಕಡೆ ಹೊಂಟೀವಿ ಈಗ. ನಾಳೆ ಏನೇನು ನೋಡ್ದಂತೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ನಿಮ್ಗೆ, ನಾಳೆ ಎಲ್ಲೆಲ್ಲಿ ಹೊಂಟೀವಿ ಅಂತೇಳಿ. ಇವತ್ತು ಆರ್ ಕೆ ಬೀಚ ಮತ್ತು Mahalaxmi temple ಅಷ್ಟ ಇವತ್ತಷ್ಟ ಎಡ, ಯಾಕಂದ್ರೆ ಭಾಳ ದೂರ ಇತ್ತದು, ಅದು ಹೋಗಿ ಬರೋದು. ಅದಕ್ಕಾಗಿ ಮಧ್ಯಾಹ್ನ ತನಕ ಆದಾತು. ಮಧ್ಯಾಹ್ನದಾಗ ಊಟ ಮಾಡ್ಕೊಂಡ ಇದಾತು. ಇವತ್ತಿಷ್ಟ. ಆ, ಬೆಳಗ್ಗೆನ ಎಲ್ಲೆಲ್ಲೇ ಹೋಗ್ತೀವಿ ಅಂತ ಹೇಳ್ತೇನೆ ನಿಮ್ಗೆ. ಅಲ್ಲಿವರೆಗೂ ಬಾಯ್.